ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಮ್ಮ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಹೋಗ್ತಾ ಇರೋದು ಕರ್ನಾಟಕದ ಪ್ರಸಿದ್ಧ ಕ್ಷೇತ್ರವಾದ ಆದಿಚುಂಚನಗಿರಿ ಕಾಲಭೈರವೇಶ್ವರನ ದೇವಸ್ಥಾನ. ಇದು ಎಷ್ಟು ಪ್ರಸಿದ್ಧಿ ಹೊಂದಿದೆ ಅಂದರೆ, ಪ್ರಸಿದ್ಧಿ ಎಷ್ಟು ಹೊಂದಿದೆಯೋ ಅಷ್ಟು ವಿಶಾಲವಾಗಿ ದಟ್ಟ ಅರಣ್ಯದಿಂದನೂ ಕೂಡ ಕೂಡಿರುತ್ತದೆ. ನೀವು ನೋಡಿದ ಹಾಗೆ ಆರ್ಚಿಂದ ಆರರಿಂದ ಏಳು ಕಿಲೋಮೀಟ್ರ್ ದೂರ ಅಂತ ಅಂತರದಲ್ಲಿದೆ. ಇದು ಮೇನ್ ಇನ್ನೊಂದು ಆರ್ಚ್ ಬರುತ್ತೆ. ಇದು ಇಲ್ಲಿಂದ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ಮತ್ತು ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ. ಕಾಲಭೈರವೇಶ್ವರ ಎಂದರೆ, ಕಾಲಭೈರವ ಎಂದರೆ ಎಲ್ಲರಿಗೂ ತಿಳಿದಿರುವ ಹಾಗೆ ಶತ್ರು ವಿನಾಶ ಮಾಡುವಂಥವನೇ ಕಾಲಭೈರವ ಅಂತಲೇ ಹೇಳ್ತಾರೆ. ಈ ಸುತ್ತಮುತ್ತ ಪ್ರಕೃತಿ ನೋಡಲು ಎರಡು ಕಣ್ಣು ಸಾಲದು. ಹಾಗೆ ಉಳಿದುಕೊಳ್ಳಲು ಕೂಡ ಅಲ್ಲಿ ವಸತಿ ಗೃಹಗಳು ಕೂಡ ಇದೆ. ಹಾಗೆ ಹಬ್ಬ ಮಾಡುವವರು ಕೂಡ ಇಲ್ಲಿ ಪ್ರಾಣಿಗಳನ್ನ ಕಡಿದು ತಂದೆಗೆ ಅರ್ಪಣೆ ಕೂಡ ಮಾಡಿ ಜನಗಳಿಗೆ ಪ್ರಸಾದ ಕೂಡ ನೀಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಅನುಕೂಲಕರವಾಗಿ ಮಾಡಿದ್ದಾರೆ, ತುಂಬ ಪ್ರಶಾಂತವಾಗಿದೆ. ಇಲ್ಲಿಗೆ ಬಂದರೆ ಖಂಡಿತ ಮನಃಶಾಂತಿ ದೊರೆಯುವುದಂತೂ ಖಂಡಿತ. ಹಾಗೆ ಇದು ಮೆಟ್ಟಿಲಿನ ಅನುಕೂಲನೂ ಕೂಡ ಇದೆ. ನೀವೇನಾದ್ರು ಹತ್ಕೊಂಡು ಹೋಗ್ತೀನಿ ಅಂದರೆ ಖಂಡಿತ ಮೆಟ್ಲಿಂದ ಕೂಡ ಮೇಲ್ಗಡೆ ಹತ್ಕೊಂಡು ಹೋಗ್ಬೋದು. ಇಲ್ಲ ನಮಗೆ ಮೆಟ್ಲು ಹತ್ತಕ್ಕಾಗಲ್ಲ ಅಂದರೆ ಇಲ್ಲಿ ರೋಡಿನ ಸೌಕರ್ಯ ಕೂಡ ಇದೆ, ರೋಡಿಂದ ಕೂಡ ಹೋಗ್ಬೋದು. ನಾನು ಇಷ್ಟೋ ತನಕ ಹೇಳಿದೆ ಆದಿಚುಂಚನಗಿರಿ ಕಾಲಭೈರವೇಶ್ವರ ಅಂತ, ಬಟ್ ಎಲ್ಲಿರೋದು ಅಂತಲೇ ಹೇಳಿಲ್ಲ. ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರ್ಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿದೆ. ಸುಮಾರು ಇದು ಬೆಂಗಳೂರಿನಿಂದ ನೂರ ಹದಿಮೂರು ಕಿಲೋಮೀಟ್ರ್ ಅಂತರದಲ್ಲಿದೆ ಅಂತಲೇ ಹೇಳ್ಬೋದು. ನಿಮಗೆ ನಾಗಮಂಗಲದಿಂದ ಒಂದು ಆರರಿಂದ ಏಳು ಕಿಲೋಮೀಟ್ರ್ ದೂರದಲ್ಲಿದೆ. ಒಂದ್ಸಲಿ ಬನ್ನಿ, ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಎಷ್ಟು ಪ್ರಶಾಂತವಾಗಿ ಶಾಂತವಾಗಿರುತ್ತೆ ಅಂದರೆ ನಿಜವಾಗ್ಲೂ ಈ ಸ್ಥಳನ ಬಿಟ್ಟೋಗೋಕ್ಕೆ ಮನಸ್ಸಿರಲ್ಲ, ಅಷ್ಟು ವಿಶಾಲವಾಗಿದೆ. ಹಾಗೆ ಇಲ್ಲಿ ಮಕ್ಕಳ ಆಟಿಕೆ ಇರ್ಬೋದು, ಅಂಗಡಿಗಳಿದೆ, ಮತ್ತು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗೆ ಇಲ್ಲಿ ಒಂದು ಐದರಿಂದ ಆರು ವರ್ಷದಿಂದ ದೇವಸ್ಥಾನ ಕಟ್ತಾ ಇದ್ದಾರೆ. ಅಲ್ಲಿ ಗದ್ದಿಗೆ, ಸ್ವಾಮಿಯವ್ರ ಗದ್ದಿಗೆ ಮಾಡಲಿಕ್ಕೆ ಅಂತ ಈಗ ನೆಕ್ಸ್ಟ್ ಮಂತು ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಯವರು ಕೂಡ ಬಂದದ್ದು ಓಪನಿಂಗ್ ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾಯಿದ್ರು. ನಾವು ಹೋಗಿದ್ದಿದ್ದು ಸಂಜೆ ಸರಿಸುಮಾರು ಸಂಜೆ ಐದು ಮೂವತ್ತು ಆರರ ಸಮಯ ಆಗಿತ್ತು. ಸೂರ್ಯ ಮುಳುಗ್ತಾ ಇದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಆ ಸೂರ್ಯ ಮುಳುಗ್ತಾ ಇರೋದು ನೋಡೋಕ್ಕೂ ಕೂಡ ತುಂಬ ಅಮೋಘವಾಗಿತ್ತು. ನಿಜವಾಗ್ಲೂ ಅಲ್ಲಿ ಬಿಟ್ಟು ಬರಲು ಮನಸ್ಸೇ ಇರಲಿಲ್ಲ. ಕಲ್ಯಾಣಿ ಇದೆ, ದೇವಕ್ಷೇತ್ರಗಳಿದೆ, ದೇವಸ್ಥಾನ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ.
ಇನ್ನೊಂದೇನಪ್ಪ ವಿಶೇಷತೆ ಅಂದರೆ ಇಲ್ಲಿ ಮೂರು ಟೈಮು ಕೂಡ ಅನ್ನಪ್ರಸಾದ ಉಂಟು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಇಲ್ಲಿ ವಿಶೇಷ ದಿನಗಳು ಎಂದರೆ ಭಾನುವಾರ ಮತ್ತು ಅಮಾವಾಸ್ಯೆ ದಿನ ಸ್ವಲ್ಪ ಜಾಸ್ತಿ ಹೊತ್ತು ದೇವಸ್ಥಾನ ತೆರೆದಿರುತ್ತದೆ. ಮಿಕ್ಕ ದಿನ ಸಮಯಕ್ಕೆ ತಕ್ಕಂತೆ ಬಾಗಿಲು ಕೂಡ ಹಾಕ್ತಾರೆ. ಇಲ್ಲಿ ಆದಿಚುಂಚನಗಿರಿ ಕಾಲಭೈರವೇಶ್ವರ ಅಂದರೆ ತುಂಬ ಪ್ರಮುಖವಾದ ದೇವರೆಂದರೆ ಇಲ್ಲಿ ಗಂಗಾಧರೇಶ್ವರನ ದೇವಸ್ಥಾನ ಅಂತ ಹೇಳ್ತಾರೆ. ಗಂಗಾಧರ ಮೂಲ ದೇವರು ಬಂದು ಮೇಲ್ಗಡೆ ದೇವಸ್ಥಾನ ಎದುರುಗಡೆ ಮೇಲ್ಗಡೆ ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲಿ ನಿಮಗೆ ತೋರಿಸ್ತೀನಿ ದೇವಸ್ಥಾನ ಅಲ್ಲಿದೆ. ಇಲ್ಲಿ ಕಾಲಭೈರವ ಮತ್ತು ಅಷ್ಟಾಂಗ ಭೈರವ, ಸಾಷ್ಟಾಂಗ ಭೈರವ ಎಲ್ಲ ಸೇರಿ ಅರವತ್ನಾಲ್ಕು ಜನ, ಹನ್ನೆರಡು ಜನ ಆ ರೀತಿ ಕೂಡ ಒಳಗಡೆ ಇದ್ದಾರೆ. ನನಗೆ ಒಳಗಡೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಏಕೆಂದರೆ ಸಂಜೆ ಆಗಿತ್ತು. ಮಹಾಮಂಗಳಾರತಿ ಶುರುವಾದ್ರಿಂದ ಒಳಗಡೆ ವಿಡಿಯೋಗೆ ಅಲೌಡ್ ಮಾಡಲಿಲ್ಲ ಅಂತಲೇ ಹೇಳ್ತೀನಿ. ಹಾಗಾಗಿ ನಾನು ಹೊರಗಿನಿಂದಲೇ ಝೂಮ್ ಮಾಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಒಳಗಡೆ ಮಾತ್ರ ತುಂಬ ಸುಂದರವಾಗಿದೆ ದೇವಸ್ಥಾನ, ತುಂಬ ಬೃಹತ್ ದೊಡ್ಡದಾಗಿದೆ. ಖಂಡಿತ ಯಾರಾದರೂ ಬಂದಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಬಂದು ಭೇಟಿ ಕೊಡಿ. ಕಾಲಭೈರವೇಶ್ವರ ಅಂದರೆ ಸುಮ್ಮನೆನಾ, ನಿಜವಾಗ್ಲೂ ತುಂಬ ಶಕ್ತಿ ದೇವರು ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನಮಗೆ ತಿಳಿದಿರುವಂತೆ ಇಂಜಿನಿಯರ್ ವಿದ್ಯಾರ್ಥಿ, ಇಂಜಿನಿಯರ್ ಕಾಲೇಜಿದೆ, ಹಾಗೂ ವೈದ್ಯಕೀಯ ಕಾಲೇಜ್ ಇರ್ಬೋದು, ಶಾಲೆಗಳು ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಮೆಟ್ಲತ್ಕೊಂಡು ಮೇಲೋದ್ರೆ ಬೃಹತ್ತಾದ ದೊಡ್ಡದಾದಂತಹ ಗಣೇಶನ ಮೂರ್ತಿ ಇದೆ, ಹಾಗೂ ಬಸವನ ಮೂರ್ತಿ ಕೂಡ ಇದೆ. ಅದರ ಮೇಲೋದ್ರೆ ನಿಮಗೆ ಗಂಗಾಧರೇಶ್ವರ ಮೂಲ ದೇವರು ಹಾಗೆ ಅಮ್ಮನ ಗುಡಿ ಕೂಡ ಮೇಲೆ ಸಿಗುತ್ತದೆ. ಇದು ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯ. ಇದು ಮುಚ್ಚಿತ್ತು, ನಾವು ಇನ್ನೊಂದ್ಸಲ ಕೆಳಗಡೆ ಬರೋ ತನಕ ತೆರೆದಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ಗಣೇಶನ ಮೂರ್ತಿ ನೋಡಿದರೆ ತುಂಬ ಬೃಹತ್ತಾಗಿದೆ, ದೊಡ್ಡದಾಗಿದೆ. ಇನ್ನೂ ಮೆಟ್ಲು ಹತ್ಕೊಂಡು ಹೋಗ್ತಾ ನಿಮಗೆ ಬಸವ ಸಿಗುತ್ತೆ, ಕವಿ ಗಂಗಾಧರೇಶ್ವರ, ಶಿವ ಎಲ್ಲ ಸಿಗ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದರಿಂದ ಇನ್ನೂ ಮೇಲ್ಗಡೆ ಹೋದರೆ ಇನ್ನೂ ಬೆಟ್ಟದಿಂದ ಮೇಲ್ಗಡೆವರೆಗೂ ಹೋಗ್ಬೋದು, ದೇವಸ್ಥಾನಗಳಿದೆ. ಆದರೆ ನಾವು ಹೋಗಿದ್ದಾಗಲೇ ಸಂಜೆ ಆಗಿದ್ದರ ಕಾರಣ ನಾವು ಹೋಗ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಕತ್ಲಾಗ್ತಾಯಿತ್ತು. ಎಂಟು ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ, ಬಟ್ ಆದರೂ ಬೇಡ ಅಂತೇಳಿ ನಾವು ಅರ್ಧ ದಾರಿಗೆ ಹೋಗಿ ಗಂಗಾಧರೇಶ್ವರನ ದೇವಸ್ಥಾನ ಮೂಲ ದೇವರಿದೆಯಲ್ಲ ಅದನ್ನು ದರ್ಶನ ಮಾಡಿ ಮತ್ತೆ ವಾಪಸ್ ಬಂದ್ವಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅರಣ್ಯ. ಒಂದು ದಿನ ಅಲ್ಲಿ ನೆಲೆಸಿದ್ರೆ, ನಾವು ಒಂದಿನ ಉಳ್ಕೊಂಡ್ರಲ್ಲಿ ನಮಗೆ ಮನಃಶಾಂತಿ ದೊರೆಯೋದೇ ಅಂತೂ ಇರಲ್ಲ, ಅಷ್ಟು ಪ್ರಶಾಂತವಾಗಿ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ನಮಗೆ ಅಲ್ಲಿ ಪೂರ್ತಿ ಓಡಾಡಲಿಕ್ಕೆ ಒಂದಿನ ಬೇಕಾಗುತ್ತೆ. ಹಾಗಾಗಿ ನೀವು ರಜೆ ದಿನಗಳಲ್ಲಿ ದಯವಿಟ್ಟು ಯಾರು ಕೂಡ ಮಿಸ್ ಮಾಡದೆ, ನೋಡಿಲ್ದೇ ಇರೋ ನೋಡಿರೋರಿಗೆ ಗೊತ್ತಿರುತ್ತೆ, ಯಾಕಂದರೆ ಮನೆ ದೇವರಿರುತ್ತೆ, ಉಕ್ಕಲು ದೇವರಿರುತ್ತೆ. ಹಾಗೆ ಹರ್ಸ್ಕೊಂಡು ಇಲ್ಲಿ ಹಬ್ಬಗಳು ಕೂಡ ಮಾಡೋರುಂಟು, ವಸತಿ ಗೃಹಗಳಿದೆ, ಉಳ್ಕೊಳ್ಳೋರು ಕೂಡ ಉಳ್ಕೊತಾರೆ. ಹಾಗಾಗಿ ನೀವೇನಾದ್ರು ನೋಡಿಲ್ಲ ಅಂದರೆ ಖಂಡಿತ ಒಮ್ಮೆ ಬಂದು ಒಂದಿನ ಉಳ್ಕೊಂಡು ನೀವು ಕೂಡ ನೋಡ್ಬೋದು. ಇದು ಬಂದು ಗಂಗಾಧರೇಶ್ವರ ದೇವಸ್ಥಾನ ಮೂಲ ದೇವರಾಗಿರುತ್ತೆ, ತುಂಬ ಒಳ್ಳೆಯದಾಗತ್ತೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಬೆಟ್ಟದ ಮೇಲೆ ಹೋಗಿ ದೇವಸ್ಥಾನ ತೋರಿಸ್ತೀನಿ, ಪಾರ್ಟ್ ಟೂ ಆಗಿರುತ್ತೆ. ನಿಮಗೇನಾದ್ರು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚಂದ್ರ ಬರ್ತಾ ಇದ್ದಾರೆ ದೇವಸ್ಥಾನ ಮೇಲೆ. ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ತೀನಿ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಧನ್ಯವಾದಗಳು ಸ್ನೇಹಿತರೆ.